ಖಾಸಗಿ ಶಾಲೆಗಳಿಗೆ ಅನುಮತಿ ಕೊಡಲ್ಲ ಅಂತ ಒಂದು ಒಂದು ನೀತಿಯನ್ನ ಮಾಡಿದ್ರೆ ಸಾಕು.
ಯಾರು ನೈಂಟಿ ಪರ್ಸೆಂಟ್ ಶಾಸಕರುಗಳು ಎಲ್ಲರೂ ಕೂಡ ಖಾಸಗಿ ಶಾಲೆ ತೆಗೆದಿರೋರೇನೆ.
ಮತ್ತು ಎರಡನೇದು ಅದೇ ಸರ್, ಎರಡು ಅಲ್ಲೇ ಅಲ್ಲೇ ಬಹಳ ಮುಖ್ಯವಾಗಿ ಬಂದಿರೋದು ಯಾಕೆ this is a political issue ಅನ್ನೋದು ಯಾಕೆ ಅಂದ್ರೆ, ಯಾರ್ಯಾರು ಈ ನೀತಿಗಳನ್ನ ಮಾಡಬೇಕಾಗಿತ್ತು, ಕನ್ನಡವನ್ನ ಉಳಿಸೋ ರೀತಿ ಮತ್ತು ಕನ್ನಡದ ಶಾಲೆಗಳನ್ನ ಉಳಿಸೋ, ಅವರೆಲ್ಲರೂ ಶಾಲೆಗಳನ್ನ ತಮ್ಮ ತಮ್ಮ ಇದರಲ್ಲಿ ನಡೆಸ್ತಿದ್ದಾರೆ.
ತೋಳುಗಳಿಗೆ ಕುಟಿಕಾಯಿ ಹಾಕ್ಬಿಟ್ಟಿದ್ದೀರಿ.
ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಕನ್ನ ಕರ್ನಾಟಕವನ್ನ ಪ್ರತಿಯೊಂದು ಜಿಲ್ಲೆ ಒಂದೊಂದು ರಿಪಬ್ಲಿಕ್, ಏನು ಶಿಕ್ಷಣ ರಿಪಬ್ಲಿಕ್.
ಇಲ್ಲ, ನನಗೆ ಇಲ್ಲ ನಮಗೆ ಏನನ್ಸುತ್ತೆ ಅಂದ್ರೆ, ಒಂದ್ ಹೆಜ್ಜೆ ಒಂದ್ಸಾರಿ ಇಡ್ಲೇಬೇಕು.
ಹಾ,
ಇವಾಗ ನಮ್ ಮುಂದೆ ಬೇರೆ ದಾರಿ ಇಲ್ಲ.
ಕರೆಕ್ಟ್
ಹಾಗಾಗಿ ಸರ್ ಹೇಳ್ದಂಗೆ ಈಗ ನಾವು ಇಡೋ ಮೊದಲನೇ ಹೆಜ್ಜೆ ಎರಡು ನುಡಿ ಕಲಿಕೆ ತರೋದ್ರ ಕಡೆಗೇನೆ ಹೆಚ್ಚು ಗಮನ ಕೊಡೋದು ಉತ್ತಮ.
ಕರೆಕ್ಟ್. ಮೊದಲನೇ ಆಮೇಲೆ ಎರಡು ನುಡಿ ಕಲಿಕೆಗೆ ನಿಮ್ಗೊಂದು ದೊಡ್ಡ ಅವಕಾಶ. ಎರಡ್ ಸಾವಿರದ ಹದಿನೈದರಲ್ಲಿ ನಾವು ಕಲಿಕಾ ಅಧಿನಿಯಮ ರೂಪಿಸಿದ್ರು ಕೂಡ ಅದನ್ನ ಜಾರಿ ಮಾಡಿಲ್ಲ.
ಅವಕಾಶ ಸಿಗ್ಬೋದು.
ಆ ಅಧಿನಿಯಮವನ್ನ ಎಲ್ಲಾ ಖಾಸಗಿ ಶಾಲೆಗಳಲ್ಲಿ ಕಟ್ಟುನಿಟ್ಟಾಗಿ ಜಾರಿ ಮಾಡ್ಲಿಕ್ಕೆ ಬಹಳ ಬಲವಾದಂತ ಅಂಶಗಳು ಅದರಲ್ಲಿ ಇದಾವೆ. ಅದರಲ್ಲಿ ಸಕ್ಷಮ ಪ್ರಾಧಿಕಾರ ಇರುತ್ತೆ, ಅವ್ರು ಭೇಟಿ ಕೊಡ್ಬೋದು. ಅವನೇನಾದ್ರೂ ಅದನ್ನ ಅನುಷ್ಠಾನ ಮಾಡ್ಲಿಲ್ಲ ಅಂದ್ರೆ ಆ ಸ್ಕೂಲನ್ನ ಡಿರೆಕಗ್ನೈಸ್ ಮಾಡ್ಲಿಕ್ಕೆ ಶಿಫಾರಸ್ ಮಾಡ್ಬೋದು. ಹಂಗೂ ಮಾಡ್ಲಿಲ್ಲ ಅಂದ್ರೆ I C S C C B S C ಶಾಲೆಗಳಿಗೆ ನಾವು ಕೊಟ್ಟಿರ್ತಕ್ಕಂಥ ನಿರಾಕ್ಷೇಪಣಾ ಪತ್ರ ಏನಿದೆ ಅದನ್ನ ಹಿಂದಕ್ಕೆ ಪಡಿಬಹುದು ರಾಜ್ಯ ಸರ್ಕಾರ. ಇದ್ಯಾವುದು ಕೂಡ ಕೇಂದ್ರ ಸರ್ಕಾರದ ಇದರಲ್ಲಿ ಇಲ್ಲ. ಆದ್ರೆ ರಾಜ್ಯ ಸರ್ಕಾರ ಆ ರೀತಿಯ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನ ತನ್ನ ಅಧಿಕಾರಿಗಳಲ್ಲಿ ತುಂಬಬೇಕು. ನೀನ್ ಯಾವುದೇ ಶಾಲೆ ಕನ್ನಡ ಒಂದು ಅಥವಾ ಎರಡನೇ ಭಾಷೆ ಕಲಿಸ್ಲಿಲ್ಲ ಅಂದ್ರೆ ನಮ್ಗೆ ಶಿಫಾರಸ್ ಮಾಡು, ನಾವು ಅದರ ಏನೋ ಒಂದು ಅನುಮತಿಯನ್ನ ರದ್ದುಗೊಳಿಸ್ತೇವೆ ಅನ್ನೋ ಒಂದು ಒಂದು ಸ್ಟ್ರಾಂಗ್ ಸಂದೇಶ ಒಂದು.
ಅದು ಹೆಂಗೆ ಅದು ಅದನ್ನ ಹೆಂಗೆ ಮಾಡೋಕ್ಕಾಗತ್ತೆ?
ನೋಡೋಣ.
ಸರ್, ಅದು ಏನು ನಮ್ಮ ಒಂದು ಎಕ್ಸಿಕ್ಯೂಟಿವ್ ಆಡಳಿತ ವ್ಯವಸ್ಥೆ ಇದೆ, ಮುಖ್ಯಮಂತ್ರಿಗಳಿರ್ಬೋದು, ಶಿಕ್ಷಣ ಮಂತ್ರಿ ಇರ್ಬೋದು.
ಅದೇನೆ ಇದುವರೆಗೆ ನಡೆದಿರುವ ಇದು.
ಸರ್, ಇನ್ನೇನು ಬೇಡಿ, ಸರ್ಕಾರಿ ಶಾಲೆಗಳ ಇದನ್ನ ಉಳಿವನ್ನ ಹೆಚ್ಚಿಸಬೇಕು ಅಂತಂದ್ರೆ ಒಂದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಇರುವ ಮಕ್ಕಳೆಲ್ಲರೂ ಕೂಡ ಈ ಶಾಲೆಗೆ ಬರಬೇಕು. ಅದು ಖಾಸಗಿಯಾಗಿರಲಿ, ಅದು ಸರ್ಕಾರಿಯಾಗಿರಲಿ, ಆ ಶಾಲೆಗೆ ಇರಬೇಕು. ಮತ್ತು ಅಲ್ಲಿ ಪ್ರತ್ಯೇಕವಾಗಿ ಮತ್ತೊಂದು ಶಾಲೆ ತೆರೆಯೋದಕ್ಕೆ ಅವಕಾಶ ಕೊಡದ ರೀತಿಯಲ್ಲಿ ವಿದೇಶದಲ್ಲಿ ಹಂಗೆ ಮಾಡ್ಕೊಂಡಿದಾರಲ್ಲ, ಆ ಥರದ್ದೊಂದು ತರಲಿ ಅಲ್ಲಿ. ಜೊತೆಗೆ ಈಗ ನಾವು ಎರಡು ಭಾಷೆಗೆ ಹೇಳಿದ್ವಲ್ಲ, ಪಠ್ಯ ಪುಸ್ತಕಗಳನ್ನು ನಾವು ನಮ್ಮ ಸರ್ಕಾರ ಹಿಡಿತದಲ್ಲಿ ಇಟ್ಕೊಂಡಿಲ್ಲ ಅಂದರೆ ಟೆಕ್ಸ್ಟ್ ಬುಕ್ ಗಿತ್ರಗಳೆಲ್ಲ, ಜೊತೆಗೆ ಕಲಿಕೆಗಾಗಿ ಅವರು ಆಯ್ಕೆ ಮಾಡಿಕೊಳ್ತಕ್ಕಂಥ ಯಾವ ಶಿಕ್ಷಕರೂ ಕೂಡ ಪರಿಣತರಲ್ಲ.
ಅದನ್ನ ಕಂಪಲ್ಸರಿ ಮಾಡಲಿ. ಬಿ ಎಡ್ ಆಗಿರೋರು ಇರೋಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ನೀವು ನೋಡಿ, ಡಿ ಎಡ್ ಆಗಿರೋರು ಇರೋಲ್ಲ. ಆದರೂ ಕೂಡ ಇಲ್ಲೆಲ್ಲ ಇರುತ್ತೆ ವ್ಯವಸ್ಥೆ, ಆದರೆ ಕಳಪೆ ಆಗಿರುತ್ತೆ ಇಲ್ಲಿ. ಅಲ್ಲಿ ಯಾವ ವ್ಯವಸ್ಥೆನೂ ಇಲ್ಲ, ಮೂಲಭೂತದ್ದು ಭ್ರಮೆ ಇರುತ್ತೆ ಅಲ್ಲಿ, ಕಲಿಸ್ತಾರೆ ಅಂತನ್ನುವ ಭ್ರಮೆ ಇರುತ್ತೆ. ಇದನ್ನು ಹೋಗಲಾಡಿಸ್ಬೇಕು ಅಂತಂದರೆ ಅಲ್ಲಿಯೂ ಕೂಡ ನೀವು ಕಂಪಲ್ಸರಿ ಮಾಡಿ, ಉದ್ಯೋಗ ಸಿಗುತ್ತೆ ಇಲ್ಲಿ ಮಕ್ಕಳಿಗೆ. ಈ ಯಾಕೆಂದ್ರೆ ನಾವು ಎರಡು ಶಿಫಾರಸು ಮಾಡಬೇಕಾದಾಗ ಈ ಎಲ್ಲ ಪೂರಕಾಂಶಗಳನ್ನು ನಮೂದಿಸಿಯೇ ನಿಯಮಾವಳಿಗೆ ತರಬೇಕು.
ಅಲ್ಲ ಸರ್, ಈಗ ನಾವೇನು ನೀವು ನಿಯಮಾವಳಿ ತರ್ತೀವಿ, ಅದನ್ನು ರೂಪಿಸ ಜಾರಿ ತರೋದು ಯಾರು ಹೇಳಿ?
ಅದು ಅದಕ್ಕೆ ನಾವು ಕೇಳೋದು ಅಲ್ಲ, ಸರ್ಕಾರನೇ ತರಬೇಕದು
ಸರ್ಕಾರ. ಆ ಸರ್ಕಾರನ ಅಸಹಾಯಕ ಸ್ಥಿತಿಯಲ್ಲಿದೆ. ಅದೇ ಇರೋದು ಖಾಸಗಿ ಸಂಸ್ಥೆಗಳ ಅಧೀನದಲ್ಲಿ ಅವೆಲ್ಲ ಇರೋದು.
ಸರ್.
ಈ ನೋಡಿ, ನವೋದಯ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಕರ್ನಾಟಕದಾದ್ಯಂತ ಅದಾವೆ. ಅದು ಹಿಂದಿಯನ್ನು ಜಾರಿಗೊಳಿಸಕ್ಕೆ ತಂದಂಥ ಒಂದು ಹುನ್ನಾರ ಅದು. ಅಂಥ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ನವೋದಯ ಶಾಲೆಗಳು ತಮಿಳುನಾಡಿನಲ್ಲಿ ಇಲ್ಲ, ತಮಿಳುನಾಡು ಬಿಟ್ಟುಗಳಿಲ್ಲ. ಒಂದು ಆಪಾದನೆ ಏನಿದೆ, ಈ ಹಿಂದಿ ಕಲ್ತ್ರೆ ಮಾತ್ರ ಉದ್ಧಾರ ಆಗಾರೆ, ಉದ್ಧಾರ ಆಗೋದಿಲ್ಲ ಅಂತ ಕೆಲವೇನು ಆಪಾದನೆ ಇದೆಯಲ್ಲ, ತಮಿಳುನಾಡಿನಲ್ಲಿ ಹಿಂದಿ ಇಲ್ಲೇ ಇಲ್ಲ. ಅಲ್ಲೆಲ್ಲ ಸರ್ ಇಂಡಸ್ಟ್ರೀಸ್ ಇದ್ದಾವೆ, ಎಲ್ಲ ಚೆನ್ನಾಗಿದೆ. ಅಲ್ಲ, ಕರ್ನಾಟಕಕ್ಕಿಂತ ಭಾಳ ಅದರ ಆರ್ಥಿಕ ಪರಿಸ್ಥಿತಿ ಭಾಳ ಉತ್ತಮ ಸ್ಥಿತಿಯಲ್ಲಿದೆ. ಅವ್ರಿಗಿರೋ ಒಂದು ಭಾಷಾಭಿಮಾನ ನಮಗೆ ಯಾಕಿಲ್ಲ ಹೇಳಿ? ನಮ್ಮ ಮುಖ್ಯಮಂತ್ರಿಗಳಿಗೆ ಯಾಕಿಲ್ಲ, ನಮ್ಮ ರಾಜಕಾರಣಿಗಳಿಗೆ ಯಾಕಿಲ್ಲ ಅಲ್ವಾ? ಈಗೇನು ಸಿದ್ದರಾಮಯ್ಯನವ್ರು ಮಾಡ್ತಾರೆ, ಸಿದ್ದರಾಮಯ್ಯನವ್ರಿಗೆ ಸಪೋರ್ಟ್ ಕೊಡೋರು ಯಾರು ಹೇಳಿ? ಸಪೋರ್ಟ್ ಕೊಡೋರು ಯಾರು? ಮತ್ತೆ ಬಾಪೂಜಿ ಎಜುಕೇಶನ್ ಇನ್ಸ್ಟಿಟ್ಯೂಟು ಅವ್ರು ಇವರೆಲ್ಲ ಸಪೋರ್ಟ್ ಕೊಡ್ಬೇಕಷ್ಟೆ. ಮತ್ತೇನು ಮಾಡ್ತಾರೆ, ಏನು ಮಾಡಿದ್ರೆ ಸಣ್ಣದೊಂದು ಹೈಕೋರ್ಟ್ಗೆ ಎಲ್ಲೋ ಒಂದು ಹೋಗ್ತಾರೆ, ಅದು ಸ್ಟೇ ತರ್ತದೆ ಅಲ್ವಾ? ಹೀಗೆ ಭಾಳ ಅಸಹಾಯಕ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯವಸ್ಥೆ ನಮ್ಮದು ಭಾಳ.
ಸರ್, ಶಾಸನಬದ್ಧವಾದ ಕಾನೂನು ಮಾಡಿದಾಗ ಯಾವ ಕೋರ್ಟು ಕೂಡ ಏನು ಪ್ರಶ್ನಿಸಕ್ಕಾಗಲ್ಲ.
ಆ ಯಾರು ಅಲ್ಲ ಸರ್, ಕಾನೂನು ಮಾಡೋರು ಯಾರು?
ಕಾನೂನು ಮಾಡಿಲ್ಲ ಅದನ್ನ, ಅದಕ್ಕೋಸ್ಕರ ಮಾಡಬೇಕು, ಮಾಡೋದಕ್ಕೆ ಒತ್ತಡ ಹಾಕಬೇಕು.
ಆ ಹೇಳಿ ನಾಳೆ ಅದೇ
ಬರೀ ಘೋಷಣೆ ಅಲ್ಲ, ಅದು ಜಾರಿಗೆ ಬರಬೇಕು ಅಂತಂದಾಗ ಸಚಿವ ಸಂಪುಟದಲ್ಲಿ ತೀರ್ಮಾನ, ಅದು ಚರ್ಚೆ ಆಗಬೇಕು, ಶಾಸನ ಶಾಸಕಾಂಗಕ್ಕೆ ಬರಬೇಕು, ಆಮೇಲೆ ರಾಜ್ಯಪಾಲರ ಅಂಕಿತ ಬೀಳಬೇಕು, ಆದೇಶ ಆಗಬೇಕು. ಯಾವ ಕೋರ್ಟು ಮಧ್ಯೆ ಪ್ರವೇಶಿಸೋಕೆ ಸಾಧ್ಯವಿಲ್ಲ.
ಈಗ ಏನಾಗ್ತದಂದ್ರೆ, ನಮ್ಮ ಎಲ್ಲ ಸರ್ಕಾರಗಳು ಹೈಕಮಾಂಡ್ ಅಧೀನದಲ್ಲಿದ್ದಾವೆ ಅಲ್ವಾ? ಈಗ ರಾಜೀವ್ ಗಾಂಧಿ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಹೊಸ ಶಿಕ್ಷಣ ನೀತಿಯನ್ನು ಜಾರಿ ತಂದರು. ಈ ಹೊಸ ಶಿಕ್ಷಣ ನೀತಿ ಪ್ರಕಾರ ಅದು ಜಾರಿ ತಂದ ನಂತರ ಖಾಸಗಿ ಸಂಸ್ಥೆಗಳು ಹುಟ್ಟುಕೊಂಡಿದ್ದದು, ಮೊದಲು ಇರಲಿಲ್ಲ. ನಾವು ಬಾಲ್ಯದಲ್ಲಿ ಕಲಿಯುವಾಗ ಒಬ್ಬ ವಿದ್ಯಾರ್ಥಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತಾ ಇದೆ ಸರ್ಕಾರ. ಈಗ ಒಂದು ವಿದ್ಯಾರ್ಥಿಗೆ ಒಂದು ಲಕ್ಷ ಖರ್ಚು ಮಾಡ್ತಾ ಇದೆ. ತೆಲುಗಿನ ತೆ ಆಂಧ್ರ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಖರ್ಚು ಮಾಡ್ತಾ ಇದೆ. ಯಾಕಿದ ನಮ್ಮ ಶಿಕ್ಷಣ ಸಂಸ್ಥೆಗಳು ಸರ್ಕಾರಿ ಆಕರ್ಷಕವಾಗಿಲ್ಲ.
ಮತ್ ಕುಂಬೆ ಕುಂಬೆ ನಿಮ್ಮ ಮಾತಿನಲ್ಲೇ ಮತ್ತೆ ಬರ್ತಾ ಇರೋದು ಏನು ಅಂದರೆ, ಪ್ರಾದೇಶಿಕ ಪಕ್ಷಗಳ ಅಗತ್ಯ ಎಷ್ಟರ ಮಟ್ಟಿಗೆ ಈ ದೇಶಕ್ಕಿದೆ ಎನ್ನುವ ವಾದಕ್ಕೆ ನೀವು ಬರ್ತಾ ಇರೋದು.
ಹಾ ಹಾ
ರಾಷ್ಟ್ರೀಯ ಪಕ್ಷಗಳು ಯಾವ ತರಹ ಹಿಡಿತದಲ್ಲಿದ್ದಾವೆ ಅನ್ನೋದಕ್ಕೆ ನಮ್ಮ ರಾ ಒಕ್ಕೂಟ ವ್ಯವಸ್ಥೆಯ ಫೇಲ್ಯೂರ್ಗೆ ರಾಷ್ಟ್ರೀಯ ಪಕ್ಷಗಳು ಹೇಗೆ ಕಾರಣವಾಗ್ತಾ ಇದ್ದಾವೆ ಅಂತನ್ನೋದಕ್ಕೂ ಕೂಡ ಅದು ಆಗುತ್ತೆ.
ಒಂದು ಕಾರಣ ಆಗುತ್ತೆ.
ಆದರೆ ಇಷ್ಟಾಗಿಯೂ ಕೂಡ ನಮ್ಮ ರಾಜ್ಯ ಆಡಳಿತ ಇದೆಯಲ್ಲ, ರಾಜ್ಯದ ಆಡಳಿತಗಳು ಸ್ವಲ್ಪ ಫರ್ಮ್ ಆದರೆ ಜಾರಿಗೆ ತರಬಹುದು, ಜಾರಿಗೆ ತರಬಹುದು. ಆದರೆ ಬ್ಯೂರೋಕ್ರಸಿಗೆ ಬಿಡಬಾರ್ದು. ಅದನ್ನು ಬ್ಯೂರೋಕ್ರಸಿಯ ಹೊರತಾಗಿ ಮಾನಿಟರಿಂಗ್ ಸಿಸ್ಟಮ್ ಇರಬೇಕು
ಹ್ಮ್
ನಮಗೆ ಗೋಕಾಕ್ ಚಳುವಳಿ ಗೋಕಾಕ್ ಚಳುವಳಿ ಮಾದರಿಯ ಒಂದು ಚಳುವಳಿಯನ್ನು ರೂಪಿಸ್ತಾ ಇದ್ರೆ ಇವ್ಯಾವ ಜಾರಿ ಬರಲ್ಲ.
ಅಲ್ಲ ಅಲ್ಲ, ಹಾಗೆ ನೋಡಿದ್ರೆ ಗೋಕಾಕ್ ಚಳವಳಿ ಕೂಡ ಅಂತಿಮವಾಗಿ ಅದು ಕೋರ್ಟ್ಗೆ ಹೋದ್ಮೇಲೆ ಅದೇನು ಫಲ ಕೊಟ್ಟಂಗಿಲ್ಲ.
ಹಾ.
ಜನಜಾಗೃತಿ ಮೂಡಿಸ್ತು ಅಷ್ಟು ಬಿಟ್ರೆ ಅದು ಸಫಲವಾದ ಚಳವಳಿ ಅಂತ ಆಗಲ್ಲ.
ಅಷ್ಟೇ.
ಸಫಲವಾದ ಚಳವಳಿ ಆಗ್ಬೇಕು ಅಂದ್ರೆ ನಮ್ಮ ಕಾನೂನಲ್ಲಿ ಇವಾಗ ಇವಾಗ ಏನು ಮಾತಾಡ್ತಾ ಇದೀವೋ ದ್ವಿಭಾಷಾ ಏನು ಬೇಕು ಅನ್ನೋದಕ್ಕೆ ನಮ್ಮ ಎಸ್ ಸಿ ಪಿ ಬಂದು ಅದನ್ನ ಅಳವಡಿಸ್ಕೊಳ್ತೀವಿ ಅಂತೀವೋ ಅಂಥದ್ದು ಕಡೆನೇ ಹೆಚ್ಚು ಗಮನ ಕೊಡ್ಬೇಕಾಗತ್ತೆ. ಬಟ್ ಕನ್ನಡದವ್ರಿಗೆ ಒಂದ್ ಕಡೆ ಅಲ್ಲ, ಸಮಸ್ಯೆಗಳು ನೂರಾರು, ಕಲಿಕೆನಲ್ಲೂ ನೂರಾರು. ನಾವು ಕನ್ನಡ ಮಾಧ್ಯಮಕ್ಕೆ ನೀವು ಕಡ್ಡಾಯ ಮಾಡೋ ಸಾಧ್ಯತೆ ಸಾಧ್ಯತೆಗಳೇ ಇಲ್ಲ. ಕನ್ನಡ ಮಾಧ್ಯಮವೇ ಪ್ರಪಂಚದಲ್ಲಿ ಗೆಲ್ಲಕ್ ಸಾಧನ ಅಂತ ಸಾಧಿಸುವಂತ ವ್ಯವಸ್ಥೆ ಕಟ್ಟದೆ ಹೋದ್ರೆ ಯಾವ ಪೇರೆಂಟ್ಸು ಬಂದು ಕನ್ನಡ ಮಾಧ್ಯಮಕ್ಕೆ ಸೇರ್ಸಲ್ಲ, ನಾವೇನ್ ಮಾಡಿದ್ರು. ಹಾಗಾಗಿ ಅದೇ ಒಂದು ಅದ್ರ ಬಗ್ಗೆನೇ ಗಮನ ಹರಿಸಿ ಅದ್ರ ಬಗ್ಗೆನೇ ಮಾಡ್ಬೇಕಾದ ಕೆಲಸಗಳು ಸರಿಯಾಗಿದೆ.
ಅದಕ್ಕೆ ಅದಕ್ಕೇನೆ ನಮ್ಮ ದೃಷ್ಟಿ ಭಾಷಾ ಕಲಿಕೆಗೆ ಮಾತ್ರ ಸೀಮಿತವಾಗಿ ಇರಬೇಕು.
ಹಾ, ಮಾತ್ರ ಸೀಮಿತವಾಗಿ ಮಾಡ್ಕೊಂಡಾಗ ಈಗ
ಮಾಧ್ಯಮದ ಬಗ್ಗೆ ಈಗ ಚರ್ಚೆ ಬೇಡ.
ಮಾತಾಡ
ಮಾಧ್ಯಮ ಆಗ್ಲಿ ಅಥವಾ ಶಾಲಾ ಶಾಲೆಗಳಲ್ಲಿ ಇವಾಗ ಬೇರೆ ಬೇರೆ ಸಮಾನ ಶಿಕ್ಷಣ ಇಲ್ಲ, ಸಮಾನ ಶಿಕ್ಷಣ ಶಾಲೆಗಳು ಇಲ್ಲ, ಅವೆಲ್ಲ ವ್ಯತ್ಯಾಸಗಳು ಸಮಸ್ಯೆಗಳಿದೆ. ಆದ್ರೆ ಇವತ್ತಿನ ದಿನಕ್ಕೆ ನಾವೇನ್ ಮಾಡೋಣ ಅಂತಂದ್ರೆ ಬರೀ ಭಾಷೆ ಕಲಿಕೆ ದೃಷ್ಟಿಯಿಂದ ನಮ್ಮ ಒತ್ತಾಯ ಮತ್ತೆ ಅದೃಷ್ಟವಶಾತ್ ಎಸ್ ಸಿ ಪಿ ಏನ್ ಮುಂದಿಡ್ತಾ ಇದೆ ಇವುಗಳನ್ನ ಇಟ್ಕೊಂಡು ನಾವು ಒಂದಷ್ಟು ಚರ್ಚೆ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಇವರು ಮೇಡಮ್ ನೀವು ಮಾತಾಡ್ಬೇಕು.
ಅಲ್ಲ, ಎಲ್ಲರೂ ಹೇಳಿ ಸಮ ಸಮ ಅಂದ್ರೆ ಮಾತಾಡಿ ಹಿಂದೆ.
ಹಾ ಹಾ ಸರಿ, ನಾನು ಯಾಕೆ ನೀವು ಮಾತಾಡಿ ಅಂತಂದ್ರೆ ನೀವು ಹನ್ನೆರಡು ಗಂಟೆ ಗಡುವು ಕೊಟ್ಟಿದ್ರಿ ನಂಗೆ, ಅದಕ್ಕೆ
ನಂದು ನಂದು ಒಂದೇ ಒಂದು
ಹೌದು, ನಾನು ಹೊರಡ್ಬೇಕು ಹೊರಡಕ್ಕೆ
ಅಷ್ಟೇ. ಮುಂದವ್ರು ಯಾರಾದ್ರೂ ಯಾರಾದ್ರೂ ಮಾಡ್ಬೋದು.
ನಂದು ಒಂದೇ ಒಂದು ಇದಕ್ಕೆ ಆ್ಯಡ್ ಆನ್ ಮಾಡ್ತೀನಿ. ಡಿಗ್ರಿ ಕಾಲೇಜ್ಗಳಿಗೆ ಒಂಚೂರು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಈಗಾಗಲೇ ನಮ್ಮ ಡಿಗ್ರಿ ಕಾಲೇಜ್ಗಳಲ್ಲೂ ಕೂಡ ಸರ್, ಖಾಸಗಿ ಯೂನಿವರ್ಸಿಟಿಗಳೆಲ್ಲ ಈಗ ಈ ಕಾಲೇಜ್ಗಳೆಲ್ಲ ಡೀಮ್ಡ್ ಯೂನಿವರ್ಸಿಟಿ, ಅಟಾನಮಸ್ ಯೂನಿವರ್ಸಿಟಿಗಳಾಗೋದ್ರಿಂದ ಸರ್ಕಾರದಿಂದ ಕೈ ತಪ್ಪಿ ಹೋಗಿ ಭಾಳ ದಿನ ಆಗೋಗಿದೆ. ಅಲ್ಲಿ ಕೂಡ ಭಾಷೆಗೆ ಬಹಳ ದೊಡ್ಡ ತೊಂದರೆಯನ್ನ ನಾವೆಲ್ಲ ಲೆಕ್ಚರರ್ಸು, ಕನ್ನಡ ಲೆಕ್ಚರರ್ಸು ಉಸಿರು ಬಿಡ್ಲಾರ್ದ ಸ್ಥಿತಿಯಲ್ಲಿ ಇದ್ದಾರೆ. ಕೆಲವರೆಲ್ಲ ಹೇಳೋದೇ ಇಲ್ಲ, ಸಂಬಳದ ತಾರತಮ್ಯವನ್ನು ಕೂಡ ಅನುಭವಿಸ್ತಿದ್ದಾರೆ. ಜೊತೆಗೆ ಅದ್ರ ಜೊತೆಗೆ ಏನಾಗಿದೆ ಸರ್, ಈಗ ಪಠ್ಯ ಕೂಡ ನಾವಿಲ್ಲಿ ಯೂನಿವರ್ಸಿಟಿಗಳಲ್ಲಿ ಏನ್ ಮಾಡ್ಕೊಂಡಿದೀವಿ, ಬಿ ಕಾಮ್ಗೆ ಬೇರೆ ಪಠ್ಯ, ಬಿ ಎಗೆ ಬೇರೆ ಪಠ್ಯ, ಬಿ ಎಸ್ ಸಿಗೆ ಬೇರೆ, ಈ ಥರ ಬೇರೆ ಬೇರೆ ಸ್ಟ್ರೀಮಿಗೆ ಬೇರೆ ಬೇರೆ ಪಠ್ಯ ಮಾಡಿಕೊಂಡು ಒಂದಷ್ಟು ಕನ್ನಡ ಉಪನ್ಯಾಸಕರು ಬದುಕಲಿ ಅನ್ನೋ ರೀತಿಯಲ್ಲಿ ಅವಕಾಶಕ್ಕೆ ನಾವು ಕೊಟ್ಟಿದ್ವಿ. ಆದ್ರೆ ಅಲ್ಲೇನಾಗಿದೆ, ಈಗ ಮೊದಲು ನಾಲ್ಕು ಸೆಮಿಸ್ಟರ್ಗೆ ಈಗಿದೆ ಸರ್ ನಮಗೆ, ಆದ್ರೆ ಅಲ್ಲಿ ಎರಡು ಸೆಮಿಸ್ಟರಿಗೆ ಮಾಡ್ಕೊಂಡಿದ್ದಾರೆ. ಅಗೇನ್ ಲಾ ಕಾಲೇಜ್ಗಳಲ್ಲಿ ಒಂದೇ ಸೆಮಿಸ್ಟರ್ಗೆ ಕನ್ನಡವನ್ನ ಬೋಧನೆ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ. ಅಲ್ಲೂ ಕೂಡ ಉಪನ್ಯಾಸಕರ ತೆಗೆದಾಕುವಂಥದ್ದು, ಮತ್ತೆ ಒಂದೇ ಪಠ್ಯವನ್ನ ಮಾಡಿಕೊಂಡು B Com, B A, B S C ಯಾವ್ಯಾವ ಸ್ಟ್ರೀಮ್ ಇದಾವೆ ಎಲ್ಲರನ್ನೂ ಫಸ್ಟ್ ಸೆಮಿಸ್ಟರ್ನವ್ರನ್ನ ಕೂರಿಸ್ಕೊಂಡು ಒಂದು ಮೈಕ್ ಕೊಟ್ಬಿಟ್ಟು ಪಾಠ ಮಾಡಿ ಅನ್ನುವಂತಹ ಸ್ಥಿತಿಗೆ ತರ್ತಾ ಇದ್ದಾರೆ. ಇದ್ರ ಮೇಲೆ ಯಾವ ಉಪನ್ಯಾಸಕರು ಬಾಯ್ ಬಿಡ್ಲಾರ್ದಂತಹ ಸ್ಥಿತಿಗೆ ಬಂದಿದೀವಿ. ಯಾಕೆ ಅಂತಂದ್ರೆ ಹೇಳಿದ್ರೆ ಎಲ್ಲಿ ಕೆಲಸ ಹೋಗುತ್ತೋ ಅನ್ನುವಂತಹ ಸ್ಥಿತಿಯಲ್ಲಿದ್ದಾರೆ. ಅದ್ರ ಮೇಲೆ ಯಾವ ಕಂಟ್ರೋಲು ಕೂಡ ಸರ್ಕಾರಕ್ಕೆ ಇಲ್ಲ ಸರ್, ಡೀಮ್ಡ್ ಯೂನಿವರ್ಸಿಟಿಗಳ ಮೇಲೆ, ಆಟೋನಮಸ್ ಯೂನಿವರ್ಸಿಟಿಗಳ ಮೇಲೆ. ಹಾಗಾಗಿ ಬಹಳಷ್ಟು ಸರ್ಕಾರ ಕೂಡ ಬಹಳ ಖುಷಿಯಿಂದ ಆಟೋನಮಸ್ಸು ಮತ್ತೆ ಡೀಮ್ಡ್ ಯೂನಿವರ್ಸಿಟಿಗಳನ್ನ ಮಾಡೋದ್ರ ಮೂಲಕ ಅಲ್ಲೂ ಕೂಡ ಭಾಷೆಗೆ ಬಹಳ ದೊಡ್ಡ ತೊಂದರೆ ಆಗ್ತಾ ಇದೆ ಅಂತ ನನ್ಗೆ ಅನ್ನಿಸ್ತದೆ.
ಜವಾಬ್ದಾರಿ ಮುಚ್ಕೊಳ್ತಾ ಇದೆ.
ಆ ಜವಾಬ್ದಾರಿ ಕೂಡ ಬಹಳ.
ಅರೆಕಾಲಿಕ ಉಪನ್ಯಾಸಕರು ಇಪ್ಪತ್ತ್ ಮೂವತ್ತು ವರ್ಷ ಕೆಲಸ ಮಾಡಿದ್ದಾರೆ.
ಹೌದು ಸರ್.
ಹ್ಮ್ ಇನ್ನು ಕೇವಲ ಹತ್ತು ಹದಿನೈದು ಸಾವಿರ ರೂಪಾಯಿ ಬದುಕ್ತಾ ಇದ್ದಾರೆ ಅವರು.
ಪೂರ್ಣಕಾಲಿಕ ಮೂರು ಲಕ್ಷ ತಗೊಳ್ಳೋ ಜೊತೆಲಿ ಹದಿನೈದು ಸಾವಿರ ತಗೊಳ್ಳೋರು ಇದ್ದಾರೆ.
ಕನಿಷ್ಠ ಮಟ್ಟದ ಕನ್ನಡ ಉಪನ್ಯಾಸಕರ ನೇಮಕ ಮಾಡ್ಕೊಳ್ತಾ ಇಲ್ಲ ನಮ್ಮ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ.
ಸರಿಯಾಗಿ ಪಾಠ ಮಾಡ್ತಿರೋದು ಹದಿನೈದು ಸಾವಿರ. ಹದಿನೈದು ಸಾವಿರದವರೆ.
ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾಗಿ ಅಪಾಯಿಂಟ್ಮೆಂಟ್ ಇಲ್ಲ.
ಅವ್ರು ರಿಯಲ್ ಎಸ್ಟೇಟ್ ಮಾಡ್ತಾರೆ.
ಅರವತ್ತು ಸಾವಿರ ಶಿಕ್ಷಕರು ಬೇಕಾಗಿದ್ದಾರೆ, ಅರವತ್ತೆರಡು
ಅರವತ್ ಅರವತ್ತೆರಡು ಸಾವಿರ.
ಹಾಂ, ಅವರು
ಸಾವಿರ ಅಲ್ವಾ? ಯಾವ ದುಸ್ಥಿತಿಯಲ್ಲಿ ಇದೆ ಅಂದ್ರೆ ಅದು ಕಾರಣ ಸಾಮಾನ್ಯ ಜನರಲ್ಲ.
ಈಗ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರು, ಆಗ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ.
ಆಮೇಲೆ ಒಂದು ಕನ್ನಡ ಶಾಲೆ ಪಕ್ಕ ನೂ ನೂರು ಕಿಲೋಮೀಟರ್ ದೂರ ಇದ್ರು, ಯಾರೋ ನೂರು ಕಿಲೋಮೀಟರ್ ದೂರ ಇದ್ರು ಸರ್ಕಾರಿ ಖಾಸಗಿ ಶಾಲೆಗಳಿಗೆ ಕಳಿಸ್ತಾರೆ ನಮ್ಮ ಜನ. ಯಾಕೆ ಹೇಳಿ ಇಂಥ ದುರಂತ ಇದೆಲ್ಲ? ಇದು ಕನ್ನಡ ಕರ್ನಾಟಕ ಮಾತ್ರ ಸೀಮಿತ ಆಗಿಲ್ಲ, ಆಂಧ್ರದಲ್ಲಿ ಇದೆ, ಬೇರೆ ಈ ಕಡೆಗೂ ಇದೆ.
ಈಗ ಮುಂದೆ ಸರ್ ಆ ಕಡೆಯಿಂದ ಬರ್ತೀರಾ, ನಿಮ್ಮ ಅಭಿಪ್ರಾಯಗಳು ಹೇಳ್ಕೊಂಡು ಬನ್ನಿ. ಹಂಗೇನಿಲ್ಲ, ಫಾರ್ಮಲ್ ಏನಿಲ್ಲ, ಎಲ್ರು ಎಲ್ರು ಮಾತಾಡಕ್ ಅವಕಾಶ, ಎಲ್ರು ಮಾತಾಡ್ಬೋದು.
ಎಲ್ಲ
ತೊಂದ್ರೆ ಇಲ್ಲ.
ಎಲ್ಲರೂ ಮತ್ತೆ
ಅಭಿಪ್ರಾಯ
ಸಾಕು, ಎಲ್ಲ
ಅದನ್ನೇ ಮಾತಾಡ್ತಾರೆ.
ಹಾ ಹಾ.
ಮಾತಾಡಿದ್ದು ಅದೇನೆ. ಅವೆಲ್ಲ ಮಾತಾಡ್ತಾ ಇಷ್ಟೆಲ್ಲ ರಜೆ ಆಗಿರೋದ್ರಿಂದ
ಮಾತಾಡಿ, ಅಗ್ರಹಾರ ಮಾತಾಡ್ಬೋದು.
ಅಗ್ರಹಾರ ಹೇಳ ಹೇಳು.
ಪದೇ ಪದೇ ಹೇಳಿದ್ನೇ ಪ್ರಸ್ತಾಪ ಮಾಡೋದು ಬೇಡ.
ಏನೋ ಒಂದು
ನೀವು ಆನಂದ್ ಅವರು ಪ್ರಾರಂಭದಲ್ಲಿ ಇದು ಕೇವಲ ಶಿಕ್ಷಣದ ವಿಚಾರ ಅಷ್ಟೇ ಅಲ್ಲ ಅಂತ ಒಂದು ಮಾತು ಹೇಳಿದ್ರು. ಅದು ಬಹಳ ಮುಖ್ಯವಾದ ಮಾತು ಅಂತ ನಾನು ತಿಳ್ಕೊಳ್ತೀನಿ. ಬರೀ ಶಿಕ್ಷಣದ ಅಷ್ಟೇ ಅಲ್ಲ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.